ಎಲ್ರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಕರ್ಮಗಳ ಬಗ್ಗೆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಮನುಷ್ಯ ಏನೇನು ಕರ್ಮಗಳು ಮಾಡ್ತಾನೆ ಭೂಮಿ ಮೇಲೆ, ನಾನು ಅನ್ನೋ ಅಹಂ ತುಂಬಿಕೊಂಡು ಅಂತ ಇಂದಿನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗ್ತಾ ಇದ್ವಿ. ಏನೇನು ಕರ್ಮ ಮಾಡಿದ್ದೇನೆ ಅಂತ ಸಣ್ಣ ಸಣ್ಣದಾಗಿ ತಿಳಿಸ್ತಾ ಬರ್ತಿದ್ವಿ ನಿಮ್ಗಳಿಗೆ, ನಮಗೆ ತಿಳಿದಿರೋಷ್ಟು ತಿಳಿತಾ ಬರ್ತಿದ್ವಿ. ಇವತ್ತು ಮನುಷ್ಯ ಏನೇನು ಮಾಡ್ತಿದ್ದೇನೆ ಅದಕ್ಕೆ ಸೂಕ್ಷ್ಮವಾಗಿ ನಾವು ಗಮನಿಸಿ ನೋಡಿದಾಗ ನಮಗಳಿಗೆ ಅರ್ಥ ಆಗ್ತಿದೆ ಪ್ರಕೃತಿಗೆ ಎಷ್ಟು ವಿರುದ್ಧ ಹೋಗ್ತಾ ಇದ್ದೀವಿ, ದೈವಕ್ಕೆ ನಾವು ಎಷ್ಟು ವಿರುದ್ಧ ಹೋಗ್ತಾ ಇದ್ದೀವಿ ಅಂತ ಪೊತ್ತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಆಗ ಹೇಳಿದರು. ಈ ಸಣ್ಣ ಸಣ್ಣ ಅವರು ಹೇಳಿರ್ತಕ್ಕಂಥದ್ದು ತೆಲುಗಲ್ಲಿ ಹೇಳಿರ್ತಕ್ಕಂಥದ್ದು ಒಂದನ್ನು ನಾವು ಕನ್ನಡಕ್ಕೆ ಸ್ವಲ್ಪ ನಮಗೆ ತಿಳಿದಷ್ಟು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ, ನಮ್ಮ ಭಾಷೆಯಲ್ಲಿ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಸಣ್ಣ ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ನಡೀತಕ್ಕಂಥದ್ದು. ಇವತ್ತು ನಾವು ಮಕ್ಕಳು ಅಂದ ಕೂಡಲೇ ಆ ಪ್ರೀತಿಯಿಂದ ಮುದ್ದಾಡ್ತೀವಿ, ದೇವರು ಅಂತ ತಪ್ಕೊಳ್ತೀವಿ, ಮಕ್ಕಳು ದೇವ್ರ ಸ್ವರೂಪ ಅಂತ ಹೇಳ್ತೀವಿ. ಸಣ್ಣ ಸಣ್ಣ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕಾಮ ವ್ಯಾಮೋಹ ಮಾಡ್ತಾರೆ, ಕಾಮದಿಂದ ಅತ್ಯಾಚಾರ ಮಾಡ್ತಾರೆ ಅಂತ ಆಗ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿದರು. ಇವತ್ತು ನಡೀತಿರ್ತಕ್ಕಂಥದ್ದು ಅದೇ. ಆ ಮಗು ಕಂದಮ್ಮನ್ನು ಇವತ್ತು ಮಾನಭಂಗ ಮಾಡ್ತಿದ್ದಾರೆ, ಕೊಲೆಯನ್ನು ಮಾಡ್ತಿದ್ದಾರೆ, ಕಾಮುಕರು ಹೆಚ್ಚಾಗುತ್ತಾರೆ. ನೋಡಿ, ಹೆಚ್ಚಾಗಿದೆಯಲ್ಲ. ಈ ಹೆಣ್ಣು ಮಕ್ಕಳನ್ನ, ಚಿಕ್ಕ ಹೆಣ್ಣು ಮಕ್ಕಳನ್ನು ನಾವು ಆ ರೀತಿ ಮಾಡಿದಾಗ ನಮ್ಮ ಮನಸ್ಸು ಏನನ್ಸುತ್ತೆ ಅದನ್ನು ನೋಡಿದಾಗ ಹೇಳಿ? ಚುರುಕು ಅನಿಸುತ್ತೆ. ಆಗ ಪ್ರಕೃತಿಗೆ ಏನಾಗುತ್ತೆ? ಪ್ರಕೃತಿ ಇವತ್ತು ನಾವು ಒಂದು ಹೆಣ್ಣನ್ನು ನಾವು ತಾಯಿಗೆ ಹೋಲಿಸ್ತೀವಿ, ಭೂಮಿ ತಾಯಿಗೆ ಹೋಲಿಸ್ತೀವಿ. ಆ ಭೂಮಿ ಮೇಲೆ ನಡಿಬಾರ್ದಕ್ಕಂಥ ನಡೆಗಳೆಲ್ಲ ಕರ್ಮಗಳೆಲ್ಲ ಮಾಡ್ತಾ ಮಾಡ್ತಾ ಹೋಗಿರ್ತಾರೆ. ಹಾಗೆ ಈ ರೀತಿ ಒಂದು ಕೂಡ ಕರ್ಮಗಳನ್ನು ನಡೀತಾ ಹೋಗ್ತಿರುತ್ತೆ. ಆಗ ಕೂಡ ಪ್ರಕೃತಿ ವಿಕೋಪಗೊಳ್ಳುತ್ತೆ ಅಂತ 400 ವರ್ಷದಿಂದನೇ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ನಂತರ ಸ್ತ್ರೀಯರು ಅಧಿಕಾರಕ್ಕೋಸ್ಕರ, ಹಣದ ವ್ಯಾಮೋಹಕ್ಕೋಸ್ಕರ ತನ್ನ ದೇಹವನ್ನೇ ಮಾರಿರ್ತಕ್ಕಂಥದ್ದು. ನೀವು ಕೆಲವೊಂದು ಸಲ ಎಲ್ಲ ಸೂಕ್ಷ್ಮವಾಗಿ ಗಮನಿಸಿ ನೋಡಿರ್ಬೋದು. ಇವತ್ತು ನಡೀತಕ್ಕಂಥದ್ದು ಅಧಿಕಾರಕ್ಕೆ, ಅಧಿಕಾರ ಅಂದರೆ ತಮಗೆ ಗೊತ್ತಿರುತ್ತೆ, ಅವರ ಕೆಲಸಗಳನ್ನು ನಡೆಸ್ಕೊಳೋದಕ್ಕೋಸ್ಕರ, ಅವ್ರ ಕೆಲಸಗಳನ್ನು ಜಯಿಸೋದಕ್ಕೋಸ್ಕರ ದೇಹವನ್ನೇ ಪಣ ಇಡ್ತಕ್ಕಂಥದ್ದು, ದೇಹವನ್ನು ಹಂಚ್ಕೊಳ್ತಕ್ಕಂಥದ್ದು ಇವತ್ತು ನೀವು ನೋಡ್ತಾ ಇರ್ಬೋದು. ಇವತ್ತಿನ ಭೂಮಿ ಮೇಲೆ ಇವತ್ತಿನ ಕಲಿಯುಗದಲ್ಲಿ ನಡೀತಕ್ಕಂಥದ್ದು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಸ್ವಂತಹ ಗಂಡನ್ನು, ಹೆಂಡತಿ ಆದವಳು ಗಂಡನ್ನ ದೇವ್ರ ಸ್ವರೂಪ ಅಂತ ನೋಡ್ತಾಳೆ. ದೇವರು ಅಂತ ಕೂಡ ಪೂರ್ವಜರು ಹೇಳಿದಿರ್ತಕ್ಕಂಥದ್ದು, ಗಂಡ ದೇವರಿದ್ದಾಗೆ ಅಂತ. ಆ ದೇವರನ್ನೇ ಕೊಲ್ಲ ಅಂಥದ್ದು, ಗಂಡನನ್ನೇ ಕೊಲ್ದು ಅಕ್ರಮ ಸಂಬಂಧಗಳು ಹೆಚ್ಚಾಗುತ್ತದೆ ಅಂತ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥ ಇವತ್ತು ನೀವು ನೋಡ್ತಿರ್ಬೋದು. ಇನ್ನೂ ಹಲವಾರು ಕರ್ಮಗಳನ್ನು ಉದಾಹರಣೆ ಕೊಡ್ತಾ ಕೊಡ್ತಾ ಆ ಕರ್ಮಗಳಿಗೆ ಪ್ರಾಯಶ್ಚಿತ್ತ ಏನು, ಅದಕ್ಕೆ ಪ್ರತಿಫಲ ಭಗವಂತ ಏನು ಕೊಡ್ತಾನೆ. ಇವತ್ತು ಕೆಲವು ನಮ್ಮ ದೊಡ್ಡವರು ಹಿರಿಯರು ಹೇಳ್ತಾ ಇರ್ತಾರೆ, ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ ಹೇಳ್ತಾರೆ. ಹಾಗಿದ್ರೆ ಈ ಕಲಿಯುಗದಲ್ಲಿ ತಪ್ಪು ಮಾಡಿರ್ತಕ್ಕಂಥವ್ರು ಕಾಲಜ್ಞಾನಕ್ಕೆ ತಲೆ ಬಾಗಲೇಬೇಕು.
ಕಾಲಜ್ಞಾನಕ್ಕೆ ತಲೆ ಬಾಗಲೇಬೇಕು ಅಂತ ಹೇಳ್ತಾ, ಕಾಲಜ್ಞಾನ ಕೊಡ್ತಕ್ಕಂಥ ಶಿಕ್ಷೆಯನ್ನು ಅನುಭವಿಸಲೇಬೇಕು ಅಂತ ಹೇಳ್ತಾ ಇವತ್ತಿನ ಮಾತಿನ ಮುಗಿಸ್ತಾ ಇದ್ವಿ. ನಮಸ್ಕಾರ.